ಚಿತ್ರ ದೊರೆ ಹಾಡು ರೈತ ರೈತ. ರೈತ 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 ಅನ್ನ ಕೊಡುವ ದಾತ, ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿ ಹೊರಗಡೆ ಬಂದವು ರೈತನ ತೋಳಿಗೆ ಕೊಡುವ ಜೀವ, ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿ ಹೊರಗಡೆ ಬಂದವು ರೈತನ ಒಳಗೆ ಕೊಡುವ ಜೀವ. ಜಗದ ದೃಷ್ಟಿಯಲ್ಲಿ ಎಲ್ಲ ಲೋಪ ಉಂಟು, ಸುಖ ಹಂಚಲು ಏನು ದೋಷ ಉಂಟು, ದನಿಯನ್ನು ದನಿ ಆಗಿಲ್ಲ, ಆಳಿಯನ್ನು ಹಾಲು ಆಗಿಲ್ಲ, ಪ್ರಜೆಗೂ ರಾಜಯೋಗ ಅವನೇ ದೊರೆ ಈಗ, ಲೋಪ ದೋಷ ತಿದ್ದರೆ ಬೇಕು ಬೇಗ, ರೈತನ ಸಿಂಹ ಸಿಂಹ ರೈತ ನೀನೇ ಸಿಂಹ. ಚಿತ್ರ ಹೃದಯವಂತ ಹಾಡು ಅನ್ನ ನೀಡೋರು ನಮ್ಮೋರು. ಅನ್ನ ನೀಡೋರು ನನ್ನೋರು, ಓ ನೆಲ ನೀಡೋರು ನನ್ನೋರು, ಓ ಅನ್ನ ನೀಡೋರು ನನ್ನೋರು, ನೆಲ ನೀಡೋರು ನನ್ನೋರು, ಈ ಮಣ್ಣಿನಲ್ಲಿ ಚಿನ್ನ ಬೆಲೆ ಜನರು ನನ್ನ ದೈವ, ಈ ದೈವಕ್ಕಾಗಿ ಜೀವ ನೀಡುವ ಭಾಗ್ಯ ನನ್ನದು, ಪುಣ್ಯವು ನನ್ನದು. ಅನ್ನ ನೀಡೋರು ನನ್ನೋರು, ಓ ಓ ನೆಲ ನೀಡೋರು ನನ್ನೋರು. ಹಾಲು ಎಂದು ಹಾಲು ಇಲ್ಲ, ಹಾಲು ಈಗ ಅವನಾಗಬೇಕಿದೆ, ದನಿ ಎಂದು ದನಿಯೂ ಇಲ್ಲ, ದನಿ ದುಡಿ ಹಾಳಾಗಬೇಕಿದೆ, ಉಳ್ಳೋರು ಉಳ್ಳವನು ಉಳಿಸಿಕೊಳ್ಳದೆ. ಅನ್ನ ನೀಡೋರು ನನ್ನೋರು, ಓ ನೆಲ ನೀಡೋರು ನನ್ನೋರು, ಓ ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯೋ ಜನರು ನನ್ನ ದೈವ, ಈ ಮಣ್ಣಿನ ಚಿನ್ನ ಬೆಳೆಯೋ ಜನರು ನನ್ನ ದೈವ. ಅನ್ನ ನೀಡೋರು ನನ್ನೋರು, ಓ ನೆಲ ನೀಡೋರು ನನ್ನೋರು, ಓ. Thank you so much. ಎಲ್ಲರಿಗೂ ರೈತರ ದಿನದ ಶುಭಾಶಯಗಳು. ರೈತರು ಭಾರತದ ಬೆನ್ನೆಲುಬು ಅಂತ ಕರೀತಾರೆ. ರೈತರಿಲ್ಲದೆ ನಾವಿಲ್ಲ. ಎಲ್ಲರೂ ರೈತರು ಗೌರವ ಕೊಡಿ. Thank you so much. 2025 ಮುಗಿದಿತ್ತು. ಚಿಕ್ಕ ಪ್ರಯತ್ನ.